ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸಾಹಿತ್ಯ ಕರ್ಣನ್ಗೋಸ್ಕರ ಮನೆಯಲ್ಲಿ ಫಂಕ್ಷನ್, ಕರ್ಣನೇ ಇದೆಲ್ಲ ಹಮ್ಮಿಕೊಂಡಿದ್ದಾನೆ ಅನ್ನೋ ಸತ್ಯ ಸಾಹಿತ್ಯಕ್ಕೆ ಗೊತ್ತಾಗುತ್ತಾ? ಒಂದು ದೊಡ್ಡ ಸತ್ಯ ಪಟ ಬಯಲಾಗ್ತದೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಸಾಹಿತ್ಯ ಮೇಲೆ ರೇಗ್ತಿದ್ದಾನೆ, ಜಗಳ ಮಾಡ್ತಿದ್ದಾನೆ. ಬಟ್ ನೋಡೋರ್ಗೆಲ್ಲ ಇದು ಒಂದು ರೀತಿ ಕಸ್ಬಿಸಿ ಅನ್ನಿಸ್ತದೆ. ಯಾಕೆ ಕರ್ಣ ಈ ರೀತಿ ಮಾಡ್ತಿದ್ದಾನೆ, ಅಕ್ಕನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಅಂತ ಕೂಡ ಸ್ವರೂಪಕ್ಕೂ ಕೂಡ ಅನ್ಸತ್ತೆ. ಇತ್ತ ಕಡೆ ದೇವಸ್ಥಾನಕ್ಕೆ ಬಂದಿದ್ದಾರೆ ಎಲ್ಲರೂ ಕೂಡ. ದೇವಸ್ಥಾನದಲ್ಲಿ ಒಂದಷ್ಟು ಜನ ಪುಂಡ್ರು ಸಾಹಿತ್ಯನ ಚೀಡಿಸ್ತಿದ್ದಾರೆ, ಪೀಡಿಸ್ತಿದ್ದಾರೆ. ಈ ಹುಡುಗಿ ಮದುವೆ ಬೇರೆಯವ್ರನ್ನ ಆಗೋಕ್ ಹೋಗಿ ಇನ್ಯಾರನ್ನೋ ಮದುವೆ ಆದ್ಲು ಅಂತ ಹೇಳಿ ಆಡ್ಕೋತಾ ರೇಗಿಸ್ತಾ ಇದ್ರೆ ಅಷ್ಟರಲ್ಲಿ ಸ್ವರೂಪ್ ಬಂದಿದೆ. ನೀವೇನು ಮನುಷ್ಯರ, ಈ ರೀತಿ ಯಾರಾದರೂ ಒಂದು ಹೆಣ್ಮಕ್ಳ ಜೊತೆ ನಡ್ಕೋತಾರ ಅಂತ ಹೇಳ್ತಿದ್ರೆ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳ್ತಿದ್ದಾನೆ ಸ್ವರೂಪ. ಮಾನ ಮರ್ಯಾದೆ ಅನ್ನೋದನ್ನ ನಮ್ಮ ಹತ್ರ ಬಂದು ಕೇಳ್ಬೇಡ, ಹೋಗಿ ಅವಳ ಹತ್ರ ಕೇಳು. ಮಾನ ಮರ್ಯಾದೆ ಇದ್ದಿದ್ರೆ ಈ ರೀತಿ ಮಾಡ್ತಿದ್ಲ ಅಂತೆಲ್ಲ ಮಾತಾಡಿದಾಗ ನಿಜವಾಗ್ಲೂ ಕೂಡ ಸ್ವರೂಪಕ್ಕೆ ಕೋಪ ಬಂದ್ಬಿಡುತ್ತೆ, ಸಿಡಿದು ಹೇಳ್ತಾನೆ. ಬಟ್ ಸಾಹಿತ್ಯನೇ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾರೆ. ಬಟ್ ಹಿಂದಗಡೆ ಭರತ್ ಮತ್ತೆ ಕರ್ಣ ಇದೆಲ್ವನ್ನ ಕೂಡ ನೋಡಿ ಸಾಕ್ಷಿಯಾಗಿದ್ದಾರೆ. ಇದೆಲ್ವನ್ನ ಕೂಡ ನೋಡಿದ ಕರ್ಣ ಸುಮ್ಮನೆ ಬಿಡ್ತಾರೇನ್ರಿ? ಖಂಡಿತ ಸುಮ್ಮನೆ ಬಿಡೋಕಂತೂ ಚಾನ್ಸೇ ಇಲ್ಲ. ಭರತ್ನ ಕಳ್ಸಿದೆ ಸರಿಯಾಗಿ ಎಲ್ರಿಗೂ ಕೂಡ ಗುಮ್ಮೆ ಬಿಡ್ತಾರೆ. ಈ ಕಡೆ ಗುಮ್ಮೆದೆ ತಡ ಎಲ್ರು ಕೂಡ ಬಂದಿದ್ದೆ ಸಾಹಿತ್ಯ ಹತ್ರ ಅಕ್ಕ ಕ್ಷಮೆ ಅಂತ ಹೇಳಿ ಕ್ಷಮೆ ಕೇಳೋಕೆ ಮುಂದಾಗ್ತಾರೆ. ಇದೆಲ್ವನ್ನ ಕೂಡ ನೋಡಿ ನಿಜವಾಗ್ಲೂ ಕೂಡ ಸಾಹಿತ್ಯಗೆ ಆಶ್ಚರ್ಯ ಅನ್ಸುತ್ತೆ. ಬಟ್ ಇಲ್ಲಿ ನಿಜವಾಗ್ಲೂ ಸ್ವರೂಪಕ್ಕೆ ಗೊತ್ತಾಗ್ಬಿಡತ್ತೆ. ನಿಜ ಇಲ್ಲಿ ಕರ್ಣ ಸುಮ್ಮನೆ ಅಕ್ಕನ ಮೇಲೆ ರೇಗ್ತಿದ್ದಾನೆ, ಆದರೆ ಅಕ್ಕನ ಮೇಲೆ ತುಂಬಾನೇ ಪ್ರೀತಿ ಇದೆ. ಮೊದಲಾಗೆ ಅಕ್ಕನ ಎಂಥ ಸಮಯದಲ್ಲೂ ಕೂಡ ಕರ್ಣ ಕಾಪಾಡ್ತಾನೆ. ಆ ಭಾವ ಅಂದರೆ ಭಾವ, ಸುಪಭಾವ ಅಂತ ಸ್ವರೂಪ್ ಅನ್ಕೋತಾನೆ. ತದನಂತರ ಏನಿದು ಸ್ವರೂಪ್, ಈಗ ತಾನೇ ಅವರೆಲ್ಲರೂ ಕೂಡ ಹೇಗೆ ನಡ್ಕೊಂಡ್ರು, ಆದರೆ ಇವಾಗ ನೋಡಿದ್ರೆ ಅಕ್ಕ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರಲ್ಲ ಅಂತ ಹೇಳಿದಾಗ ಅಲ್ಲಿ ಅನುರಾಧ ಟೀಚರ್ ಕೂಡ ಇರ್ತಾರೆ. ಆಗ ನೋಡು ಸಾಹಿತ್ಯ, ಕಾಪಾಡೋರಿದ್ದಾಗ ಯಾವುದೇ ಕಾರಣಕ್ಕೂ ಯಾರೂ ಕೂಡ ನಿನ್ನ ಮೇಲೆ ಏನೂ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ ಅಂತ ಕರ್ಣನ್ ನೋಡಿ ಹೇಳಿದಾಗ ಸಾಹಿತ್ಯಕ್ಕೂ ಕೂಡ ಅರ್ಥ ಆಗತ್ತೆ ಕರ್ಣನೇ ಏನೋ ಮಾಡಿದ್ದಾರೆ ಅಂತ. ಇತ್ತ ಕಡೆ ರೌಡಿಗಳಂತೂ ಸರ್ ಇನ್ಯಾವತ್ತೂ ಕೂಡ ಈ ರೀತಿ ಮಾಡೋದಿಲ್ಲ ಅಂದಾಗ ಹೆಣ್ಮಕ್ಳ ಮೇಲೆ ಇನ್ನು ಮುಂದೆ ಏನಾದರೂ ಕೈ ಮಾಡೋಕ್ಕೂ ಮುನ್ನ ನನ್ನನ್ನು ಎಚ್ಚೆತ್ಕೋಬೇಕು, ನನ್ನನ್ನು ನೆನಪು ಮಾಡ್ಕೋಬೇಕು, ಯಾವತ್ತಾದರೂ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟರೆ ಸುಮ್ಮನೆ ಬಿಡುವುದಿಲ್ಲ ಅಂದಾಗ ನಿಮ್ಮನ್ನು ಮರೆತ್ರೆ ಅಲ್ವಾ ಸರ್ ನೆನಪು ಮಾಡ್ಕೊಳ್ಳೋದಕ್ಕೆ, ಇನ್ನೆಂದೂ ಕೂಡ ಈ ರೀತಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲ ದೇವಸ್ಥಾನದಿಂದ ಹೊರಟ್ರೆ ಈ ಕಡೆ ಕರ್ಣ ಆಲ್ರೆಡಿ ಖ್ಯಾತೆ ತೆಗೆದಿದ್ದಾರೆ. ಅಯ್ಯಪ್ಪ, ಈಗಲೂ ಕೂಡ ಹೋಗ್ಬೇಕಾ ಈ ಸಾಹಿತ್ಯ ಜೊತೆ, ನಂದೇ ಕಾರಲ್ಲಿ ಜೊತೆಗೆ ನನ್ನಿಂದ ಅಂತೂ ಸಾಧ್ಯ ಇಲ್ಲ ಅಂತಂದ್ರೆ, ಹೌದಾ ಹಾಗಿದ್ರೆ ನಾನು ನಿಮ್ಮದೇ ಕಾರಲ್ಲಿ ಬರೋದು ಅಂತ ಸಾಹಿತ್ಯ ಹಟ್ಟಕ್ಕೆ ಬಿದ್ದು ಕರ್ಣನ್ ಕಾರಲ್ಲಿ ಕೂತ್ಕೋತಾರೆ. ಕರ್ಣಂಗೂ ಕೂಡ ಅದೇ ಬೇಕು, ಫುಲ್ ದಿಲ್ ಖುಷಿ ಆಗ್ತಿದ್ದಾರೆ. ನಂತರ ಈ ಕಡೆ ತಾತ ಎಲ್ಲರನ್ನೂ ಕೂಡ ಕರ್ಕೊಂಡು ಬರ್ತೀನಿ, ನಿನ್ನ ಕಾರಲ್ಲಿ ಹೊರಡು ಅಂತ ಕರ್ಣ ಹೇಳಿದ ತಕ್ಷಣ ಈ ಕಡೆ ಗ್ರೀಷ್ಮ ನಾನು ಕೂಡ ಭರತ್ ಕಾರಲ್ಲಿ ಅಂದಾಗ ಹೋಗಮ್ಮ ಹೋಗು, ಭರತ್ ಕಾರಲ್ಲೇ ಹೋಗು ಅಂತ ಹೇಳಿ ಇಲ್ಲಿ ಕರ್ಣ ಕಳಿಸ್ತಾರೆ. ತದನಂತರ ಇಲ್ಲಿ ಸ್ವರೂಪ ಹಾಗೆ ಅತ್ತೆ ಮಾವನ ಹತ್ರ ಬಂದಿದ್ದೆ ಕರ್ಣ ಮಾತಾಡೋಕೆ ಮುಂದಾಗ್ತಾರೆ. ಜೊತೆಗೆ ನೀವು ಒಂದು ಶಾಸ್ತ್ರವನ್ನ ಇಟ್ಕೋಬೇಕು ಅಂತಿದ್ರೆ ಏನು, ನೀನು ಹೇಳ್ದಾಗೆ ಎಲ್ಲ ಕೂಡ ಮಾಡಿದೀವಲ್ವ, ನಿನ್ನನ್ನು ಕರ್ಕೊಂಡು ಬಂದ್ವಿ, ಮನೆ ದೇವ್ರಿಗೆ ಹೋಗ್ಬೇಕು ಅಂದೆ, ಮನೆ ದೇವ್ರಿಗೂ ಕರ್ಕೊಂಡು ಬಂದು, ಇನ್ಯಾವ ಶಾಸ್ತ್ರ ನಮ್ಮಲ್ಲಿ ಯಾವ ಶಾಸ್ತ್ರ ಗೀಸ್ತ್ರ ಏನೂ ಕೂಡ ಇಲ್ಲ ಅಂತ ಹೇಳ್ತಿದ್ರೆ, ಏನಿದು ಹೊಸದಾಗಿ ಗಂಡು ಹೆಣ್ಣು ಮನೆಗೆ ಬಂದಿದ್ದಾರೆ, ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಆಶೀರ್ವಾದ ಮಾಡಿಸ್ಬೇಕಲ್ವ, ಅವರೆಲ್ಲ ನನಗೆ ತಂದು ಗಿಫ್ಟ್ ಕೊಡ್ಬೇಕಲ್ವಾ ಅಂತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಈ ಶಾಸ್ತ್ರ ಆಗಲೇಬೇಕು ಅಂತ ಹೇಳ್ತಾರೆ. ಈ ಕಡೆ ಆಗೋದಿಲ್ಲ ಅಂತ ಹೇಳ್ತಿದ್ದಾಗೆ ಕರ್ಣ ತನ್ನ ಅವತಾರನ ತೋರಿಸ್ತೀನಿ ಅಂತಿದ್ದಾಗೆ ಈ ಕಡೆ ನಳಿನ ಮತ್ತೆ ವೆಂಕಟೇಶ್ ಅವರು ಒಪ್ಕೊಳ್ಳೋಕೆ ಮುಂದಾಗ್ತಾರೆ. ಜೊತೆಗೆ ನೀವು ನನಗೂ ಕೂಡ ಚಿನ್ನದ ಸರ ಕೊಡಬೇಕು, ದಪ್ಪದ್ ಕೊಡಬೇಕು ಅಂದಾಗ ಏನಪ್ಪ ಯಾಕೆ ರೀತಿ ಮಾತಾಡ್ತಿದ್ಯಾ, ನಮ್ಗೆ ಎಷ್ಟು ದುಡ್ಡಿದೆ, ನಮ್ಮ ಕಷ್ಟ ಏನು ಅಂತ ನಿನಗೆ ಗೊತ್ತಿದ್ದು ಕೂಡ ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ ಅದೆಲ್ಲ ಗೊತ್ತಿಲ್ಲ, ಕೊಡಬೇಕು ಅಂದರೆ ಕೊಡಬೇಕು ಅಷ್ಟೇ ಅಂತ ಕರ್ಣ ಹೇಳ್ತಾರೆ. ಈ ಕಡೆ ಚುಪ್ ಚಾಪ್ ಅಂತ ಆಗ್ಬಿಟ್ಟಿದ್ದಾರೆ ನಳಿನ ಮತ್ತೆ ಇಲ್ಲಿ ವೆಂಕಟೇಶ್ ಅವರು. ತದನಂತರ ಈ ಕಡೆ ಸ್ವರೂಪ, ನಿಮ್ಮಪ್ಪ ಎಲ್ಲ ರೀತಿ ಶಾಸ್ತ್ರಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರ, ಎಲ್ಲನೂ ಕೂಡ ನೀನು ಅಬ್ಸರ್ವ್ ಮಾಡಿ ಅಪ್ಡೇಟ್ ಮಾಡ್ತಾ ಇರು ಅಂದಾಗ ಖಂಡಿತ ಕರ್ಣ ಎಲ್ಲನೂ ಕೂಡ ನೋಡಿದ ಅಪ್ಡೇಟ್ ಮಾಡ್ತಿರ್ತೀನಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಸಾಹಿತ್ಯ ಏನು ಮಾತಾಡ್ತಿರ್ಬೋದು ಅಂತಾನೆ ಅನ್ಕೋತಿದ್ದಾಳೆ. ಅಷ್ಟರಲ್ಲಿ ಫೈನಲಿ ಕರ್ಣ ಎಲ್ಲರೂ ಕೂಡ ಕಾರಲ್ಲಿ ಹೊರಟು ಮನೆ ಕಡೆ ಬರ್ತಾರೆ. ಈ ಕಡೆ ಎಲ್ಲರೂ ಒಳಗಡೆ ಹೋಗ್ತಿದ್ದಾಗೆ ಆ ಕಡೆ ಕರ್ಣ ಮತ್ತೆ ಭರತ್ ಇಬ್ಬರೇ ಮಾತನಾಡ್ತಿರ್ತಾರೆ. ಅಲ್ಲಿಗೆ ಅನುರಾಧ ಟೀಚರ್ ಬಂದಿದ್ದೆ, ಏನಿದು ಇಬ್ಬರೇ ಹೊರಗಡೆ ನಿಂತಿದ್ರಲ್ಲ, ಹೊರಗಡೆ ಬನ್ನಿ ಅಂದಾಗ ಒಂದು ನಿಮಿಷ ಮೇಡಮ್ ನಾವು ಬರ್ತೀವಿ, ನೀವು ಹೊರಡಿ ಅಂತ ಹೇಳ್ತಾರೆ. ಈ ಕಡೆ ಬ್ರಹ್ಮ ಅವರಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ ಕರ್ಣ ಮತ್ತೆ ಇಲ್ಲಿ ಭರತ್. ಬ್ರಹ್ಮ ಅವರ ಒಂದಷ್ಟು ಗಿಫ್ಟ್ಸ್ನ ತಗೊಂಡು ಬರ್ತಾರೆ. ಏನು ಸೂರಿ ಇಷ್ಟೊಂದು ಗಿಫ್ಟ್ಸ್, ಏನು ಮದುವೆ ಆಗಿರೋ ಖುಷಿಗೆ ಊರಿಗೆಲ್ಲ ಗಿಫ್ಟ್ ಹಂಚ್ಬೇಕು ಅಂತ ಅನ್ಕೊಂಡಿದ್ರ ಅಂದಾಗ ಯಾರ್ಗೆ ಹಂಚ್ತೀವೋ ನಾವೇ ತಗೋತೀವೋ ಎಲ್ಲವನ್ನ ಕೂಡ ನೀವೇ ನೋಡೂರಂತ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಗ್ರೀಷ್ಮ ಅಂತೂ ಭರತ್ ಜೊತೆ ಫೋಟೋ ಸೆಲ್ಫಿ ತಗೊಂಡು ಫೋಟೋನ ಸೋಷಿಯಲ್ ಮೀಡಿಯಾ ಎಫ್ ಬಿಗೆ ಹಾಕಿದ್ರೆ ಅತ್ತ ಕಡೆ ಆಯಿ ನೋಡೇ ಬಿಟ್ರು. ಆ ಕಡೆ ಗ್ರೀಷ್ಮ ನಳಿನವ್ರು ಕದ್ದಿರೋ ಚೈನನ್ನ ಹಾಕೊಂಡಿದ್ದೆ, ಫೋಟೋ ಹಾಕಿರೋದ್ರಿಂದ ನಾನು ಎಲ್ಲೋ ಮರ್ತಿಟ್ಟೆ ಅಂತ ಅನ್ಕೊಂಡ್ರೆ ಇವ್ರು ಕದ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ಸರಿಯಾಗಿ ಮಾಡ್ತೀನಿ ಅಂತ ಆಯಿ ರೆಬಲ್ ಆಗ್ತಿದ್ದಾರೆ. ಇದರ ನಡುವೆ ಕರ್ಣ ಮತ್ತೆ ಭರತ ಎಲ್ಲ ಗಿಫ್ಟ್ಸ್ನ ತಗೊಂಡಿದ್ದೆ. ಸಾಹಿತ್ಯ ಬಗ್ಗೆ ಅಕ್ಕಪಕ್ಕದವ್ರು ಯಾರ್ಯಾರು ಕೆಟ್ಟಾಗಿ ಮಾತಾಡಿದ್ರು, ಯಾರ್ಯಾರಿದ್ದಾರು ಎಲ್ಲರ ಹತ್ರ ಹೋಗಿದ್ದೆ, ಏನ್ರಿ ಅನ್ಕೊಂಡಿದ್ರ ನೀವು ಸಾಹಿತ್ಯ ಬಗ್ಗೆ ಏನು ಮಾತಾಡಿದ್ರಿ ನೀವು ಅವತ್ತು ಅಂತ ಹೇಳ್ತಿದ್ರೆ ಗೊತ್ತಿಲ್ಲದೆ ಮಾತಾಡ್ಬಿಟ್ವಿ ಕರ್ಣ, ದಯವಿಟ್ಟು ಕೋಪ ಮಾಡ್ಕೊಂಡು ನಮ್ಗೇನು ಕೂಡ ಮಾಡಬೇಡ, ಸಾರಿ ಅಂತ ಕೇಳ್ತಿದ್ದಾರೆ. ಸಾರಿ ಅಂತ ಹೇಳ್ಬಿಟ್ರೆ ಅದೆಲ್ಲ ಕೂಡ ಸಾಕಾಗೋದಿಲ್ಲ, ಅದಿನ್ನೂ ಕೂಡ ನಮ್ಮನ್ನ ಹರ್ಟ್ ಮಾಡುತ್ತಾ ಅಂತ ಕರ್ಣ ಹೇಳಿದಾಗ ಮತ್ತಿನ್ನೇನು ಮಾಡಬೇಕು ಕರ್ಣ ಅಂತ ಅಕ್ಕಪಕ್ಕದವ್ರು ಹೇಳಿದಕ್ಕೆ ಮತ್ತಿನ್ನೇನು ಅಂದರೆ ನನಗೂ ಮತ್ತೆ ಸಾಹಿತ್ಯಗೂ ಬಂದು ಆಶೀರ್ವಾದ ಮಾಡಬೇಕು, ಈ ಗಿಫ್ಟನ್ನ ಕೊಟ್ಟು ಅಂತ ಹೇಳಿ ಅವನೇ ಗಿಫ್ಟ್ ಕೊಟ್ಟು ಅವರೇ ಕರೆದು ಹೋಗ್ತಿದ್ದಾರೆ. ಹಾಗೆ ಒಂದಷ್ಟು ಮನೆಗಳಿಗೆ ಎಲ್ಲ ಮನೆಗಳಿಗೂ ಹೋಗಿದ್ದೆ, ಎಲ್ರಿಗೂ ಕೂಡ ಗಿಫ್ಟ್ಸ್ ಕೊಟ್ಟು ನೀವು ಬಂದು ನಂಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಕರೀತಿದ್ದಾರೆ. ಈ ಕಡೆ ಸಾಹಿತ್ಯ ಹತ್ರ ಅನುರಾಧ ಟೀಚರ್, ನೋಡಮ್ಮ ಕರ್ಣ ತುಂಬಾನೇ ಒಳ್ಳೆಯವನು, ಆದರೆ ಇದು ಸಮಯ ಪರಿಸ್ಥಿತಿ ಈ ರೀತಿ ಆಗಿದೆ ಅಂದಾಗ ಅವ್ರು ಒಳ್ಳೆಯವ್ರು ಇರ್ಬೋದು, ಆದರೆ ಈಗ ಅವ್ರು ಮಾಡಿರೋ ಕೆಲಸ ಒಳ್ಳೇದಾ ಮೇಡಮ್ ಅಂತ ಹೇಳಿದಾಗ, ಕೆಲವೊಮ್ಮೆ ಸಮಯ ಪರಿಸ್ಥಿತಿಗಳು ಈ ರೀತಿ ಮಾಡಿಬಿಡತ್ತೆ, ಒಳ್ಳೆಯವ್ರನ್ನ ಕೆಟ್ಟಿರೋ ಹಾಗೆ ಕೆಟ್ಟವ್ರ ಹಾಗೆ ಕಾಣೋ ಹಾಗೆ ಮಾಡುತ್ತೆ. ಹಾಗಂದ್ ಮಾತ್ರಕ್ಕೆ ನಾವು ಅವ್ರನ್ನ ಕೆಟ್ಟವ್ರ ಹಾಗೆ ನೋಡಬಾರ್ದು, ಸಮಯ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಾಗತ್ತೆ. ನೋಡಮ್ಮ, ಇದೆಲ್ಲವೂ ಕೂಡ ವಿಧಿ ಲಿಖಿತ, ಖಂಡಿತವಾಗ್ಲೂ ಇದು ಯಾರಿಂದ ಆಗಿರೋದಲ್ಲ, ಇದು ದೇವರೇ ಬರ್ದಿರುವಂಥದ್ದು ಅಂತ ಹೇಳಿ ಅರ್ಥ ಮಾಡ್ಸೋಕೆ ಮುಂದಾಗ್ತಿದ್ದಾಗೆ ಹೌದೌದು ಆ ಕಾರಣ ಭಾರಿ ಒಳ್ಳೆಯವನು ಅಂತ ಹೇಳಿ ವೆಂಕಟೇಶ್ ಅವರು ಎಂಟ್ರಿ ಕೊಡ್ತಾರೆ. ಹೌದು, ನಿಮ್ಗಿಂತ ಸಾವಿರ ಪಟ್ಟು ಒಳ್ಳೆಯವರು. ಹಳೆ ಕಾಲದಲ್ಲಿ ನಿಜವಾಗ್ಲೂ ದ್ರೌಪದಿನ ಪಣ ಕೆಟ್ರಂತೆ ಅಲ್ಲಿ ಪಾಂಡವರು, ಅದೇ ರೀತಿ ನೀವು ಕೂಡ ಅಂತ ಹೇಳಿ ನೀವು ಅದಕ್ಕೂ ಮೇಲೆ ಮಾಡಿದ್ರ ಅಂತ ಹೇಳ್ತಿದ್ರೆ ಇಲ್ಲಿ ಸಾಹಿತ್ಯ ಯಾಕ ಮೇಡಮ್ ಹಳೆ ಕತೆ ಎಲ್ಲ ಯಾಕೆ ಹೀಗೆ ಹೇಳ್ತಿದ್ರ ಅಂತ ಕೇಳ್ತಿದ್ದಾರೆ ಈ ಕಡೆ ವೆಂಕಟೇಶ್ ಅವರು. ಈ ಕಡೆ ಮೇಡಮ್ ಇದೆಲ್ಲ ಯಾಕೆ ಅಂತ ಮಾತಾಡ್ತಿದ್ದಾಗೆ ಸ್ವರೂಪ ಅಲ್ಲಿಗೆ ಬಂದಿದೆ. ಅಯ್ಯೋ ಏನೂ ಇಲ್ಲ ಅಕ್ಕ, ಮನೇಲಿ ಶಾಸ್ತ್ರ ಇದೆ ಅಲ್ವಾ, ಅದಕ್ಕೆ ಹಳೆ ವಿಷಯ ತೆಗೆದು ಮಾತಾಡ್ತಿದ್ದಾರೆ ಅಷ್ಟೇ ಅಂತ ಹೇಳ್ತಾರೆ. ಏನ್ ಶಾಸ್ತ್ರ ಅಂದಾಗ ಏನಿಲ್ಲ, ಅಕ್ಕಪಕ್ಕದವರೆಲ್ಲ ಬರ್ತಾರೆ, ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟವ್ರು ನಿಮ್ಮನೆಗೆ ಆಶೀರ್ವಾದ ಮಾಡಿ ಹೋಗ್ತಾರೆ, ಅದು ನಮ್ಮ ಮನೇಲಿ ಮದ್ವೆ ಆದವ್ರಿಗೆ ಮಾಡೋ ಶಾಸ್ತ್ರ ಅಂತೆ ಅಂತ ಹೇಳಿದಾಗ ಈ ಕಡೆ ಸಾಹಿತ್ಯಗೆ ಆಶ್ಚರ್ಯ ಆಗತ್ತೆ. ಹೌದಲ್ವಪ್ಪ ಅಂತ ಕೇಳಿದ ತಕ್ಷಣ ಈ ಕಡೆ ವೆಂಕಟೇಶ್ ಅವರು ಕೂಡ ಹೌದು ಅಂತ ಹೇಳ್ತಿದ್ದಾರೆ. ಇದೆಲ್ಲವೂ ಕೂಡ ಅನುರಾಧ ಟೀಚರ್ಗೆ ಗೊತ್ತಾಗ್ತದೆ. ಫೈನಲಿ ಇಲ್ಲಿ ಅನುರಾಧ ಅವರು ಸಾಹಿತ್ಯಗೆ ಯಾವ ಒಂದು ವಿಷಯನೂ ಕೂಡ ಹೇಳೋಕೆ ಮುಂದಾಗ್ಲಿಲ್ಲ. ಇನ್ನೇನು ಹೇಳ್ಬಿಡ್ತಿದ್ರು ವೆಂಕಟೇಶ್ ಅವರ ಸತ್ಯನ, ಬಟ್ ಸ್ವರೂಪ್ ಬಂದಿದ್ದೆ ಆ ಸತ್ಯವನ್ನ ಕೂಡ ಮುಚ್ಚಿಡ್ತಾರೆ. ಫೈನಲಿ ಕಾರಣ ಎಲ್ಲರ ಮನೆಗೂ ಕೂಡ ಹೋಗಿದ್ದೆ ಗಿಫ್ಟ್ಸ್ ಕೊಟ್ಟು. ಈ ಕಡೆ ವೆಂಕಟೇಶ್ ಮತ್ತೆ ನಳಿನ ಹತ್ರ ಬಂದಿದ್ದೆ. ಈ ಕಡೆ ಚೈನ್ ಎಲ್ಲ ರೆಡಿ ಆಯ್ತಾ ಅಂತಿದ್ದಾಗೆ ಅದು ಅದು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಕರ್ಣನೇ ಅವ್ರಿಗೆ ಚೈನ್ ಗಿಫ್ಟ್ ಕೊಡ್ತಾನೆ. ಅದನ್ನ ನೋಡಿದೆ ಗಂಡ ಹೆಂಡತಿಗೆ ಇಬ್ರಿಗೂ ಖುಷಿ ಆಗ್ಬಿಡುತ್ತೆ. ಏನಪ್ಪಾ ಇದು ಚೈನಾ ನಮ್ಗ ಅಂತ ಹೇಳಿ ನಳಿನ ಮತ್ತೆ ವೆಂಕಟೇಶ್ ಅವರು ಖುಷಿ ಪಡ್ತಿದ್ರೆ, ಹೌದು ನೀವು ನನಗೆ ಕೊಡೋ ತನಕ ಇದು ನಿಮ್ದೇ ಅಂತ ಹೇಳಿ ತಾನೇ ಮಾಡಿಸ್ಕೊಟ್ಟು ತಾನೇ ಗಿಫ್ಟ್ ತಗೋತಿದ್ದಾರೆ ಕರ್ಣ. ಈ ಕಡೆ ಕರ್ಣ ಸಾಹಿತ್ಯಗೆ ಆಶೀರ್ವಾದ ಮಾಡೋದಕ್ಕೆ ಅಕ್ಕಪಕ್ಕದವ್ರು ಎಲ್ಲ ಬಂದಿದೆ. ಕರ್ಣನನ್ನ ಹಾಡಿ ಹೊಗಳುತ್ತಿದ್ದಾರೆ. ಈ ಕಡೆ ಮನೆಯವ್ರು ಕೂಡ ಕರ್ಣಂಗೆ ಗಿಫ್ಟ್ ಕೊಡ್ತಿದ್ದಾರೆ. ಹಾಗಿದ್ರೆ ಇದರ ನಡುವೆ ಅರುಂಧತಿಯ ಸತ್ಯವನ್ನ ಕೂಡ ಅನುರಾಧವರು ಸಾಹಿತ್ಯ ಹತ್ರ ಹೇಳ್ಬಹುದಾ ಅನ್ನೋದು.